ಕನ್ನಡಿಗರ number one choice Kannada matrimony.
ಕಾರ bike?
Car sir, Thar car.
ನಿಮ್ಮ ಇವು ತಮ್ಮವ್ರದ್ದು
ಇದು ಬೈಕು.
ಬೈಕ್. ಯಾರ್ಯಾರಿದ್ರು ಬೈಕಲ್ಲಿ?
ನಮ್ಮ ಬ್ರದರು, ನಮ್ಮ ಇವರು ಸಿಸ್ಟರು.
ಸಿಸ್ಟರ್. ಇಬ್ರಿಗೂ ಏನಾಗಿದೆ?
ಸರ್, ಇಬ್ರಿಗೂ ನಮ್ಮ ಬ್ರದರ್ಗೆ ಬಂದು ಕಾಲು ಕಾಲು ಜಾಸ್ತಿ ಏಟಾಗಿದೆ, ಮತ್ತು ಬೆರಳು ಈ ಈ ಬೆರಳು ಈ ಬೆರಳು ಹೋಗಿದೆ ಅವರಿಗೆ. ಆಮೇಲೆ ತುಟಿ ಹತ್ರ ಎಲ್ಲ ಸ್ವಲ್ಪ ಏಟಾಗಿದೆ ಅವರಿಗೆ. ಆಮೇಲೆ ನಮ್ಮ ತಂಗಿಯವರಿಗೆ ಇದು ಸ್ವಲ್ಪ ಫೋರ್ ಹೆಡ್ ಏಟಾಗಿದೆ, ಹೆಮೋಟೊಮಿ ಅಂತ ಕರಿತೀವಿ, ಇದು ಸ್ವಲ್ಪ ಏಟಾಗಿದೆ ಅವರಿಗೆ. ಆಮೇಲೆ ಇದು ಎರಡು ಚಿಪ್ಪುಗಳು ಅವ್ರಿಗೆ ಸ್ವಲ್ಪ ಏಟಾಗಿದೆ, ಮೂಗೇಟಾಗಿದೆ. ಆಮೇಲೆ ಸರ್, ಟರ್ನಿಂಗಲ್ಲಿ ಬರಬೇಕಾದಾಗ ಆಕ್ಸಿಡೆಂಟ್ ಆಗಿರೋದು.
ಯಾವ ಥರ ಆಕ್ಸಿಡೆಂಟ್ ಆಗಿದ್ದು ಅಂತ?
ಇವರು ಈ ಕಡೆಯಿಂದ ಬರಬೇಕಾದ್ರೆ ಅವ್ರು ಆಪೋಸಿಟ್, ಇವ್ರು ಸ್ಟ್ರೈಟ್ ಹೋಗಬೇಕಾಗಿರೋದು, ಅವರು ಹಂಪ್ಸಿದೆ, ಹಂಪ್ಸ್ ಸ್ಪೀಡ್ ನೋಡ್ಕೊಂಡಿಲ್ಲ, ಅವ್ರು ಬಂದು ಸ್ಪೀಡಾಗಿ ಬಂದಿದೆ, ಸ್ಪೀಡಾಗಿ ಟರ್ನಿಂಗ್ ಇದೆಯಲ್ಲ, ಸ್ಪೀಡಾಗಿ ಟರ್ನಿಂಗ್ ತಿರುಗಿಸಿದ್ದಾರೆ. ಆವಾಗ ಅದೇ ಟೈಮಲ್ಲೇ ಆಕ್ಸಿಡೆಂಟ್ ಆಗಿದೆ ಸರ್.
ಹ್ಞೂ ಅಂದರೆ ಆದ ತಕ್ಷಣ ಏನೋ ಹಾಸ್ಪಿಟ್ಲಿಗೆ ಸೇರಿಸೋದು ಆ ಥರ ಏನಾದ್ರು ಯಾರು ಮಾಡಿದ್ರು?
ಅವರೇ ಸೇರಿಸಿ ಸೇರಿಸಿದ್ದಾರೆ ಅಂತ ಮಾಹಿತಿ ಗೊತ್ತಾಯಿತು.
ಹ್ಞೂ
ಅದರಿಂದ ನಾವು ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ನನ್ನ ತಂಗಿಗೆ ಕಾಲ್ ಮಾಡಿ ಫೋನ್ ಈ ಥರ ಆಗಿ ಸೇರ್ಕೊಂಡಿದ್ವಿ, ಹಾಸ್ಪಿಟ್ಲಿಗೆ ಬನ್ನಿ ಅಂತೇಳಿ
ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number one choice Kannada matrimony.
Inform ಮಾಡಿದಾಗ ನಾವು ಹಾಸ್ಪಿಟ್ಲ್ ಹತ್ರ ಹೋಗಿ ಬಂದಿದ್ದೀವಿ
ಇವಾಗ ಏನು ಹೇಳ್ತಾರೆ Rakshak ಅವರು? ಅಂದರೆ ಎಷ್ಟು ಖರ್ಚಾಗಿದೆ?
ಸರ್. ಅವರು ಇದುವರೆಗೂ ಬಂದಿಲ್ಲ. ಬೆಳಗ್ಗೆಯಿಂದ ನಿನ್ನೆ ನಿನ್ನೆ ಬಂದಿದ್ದರು, ನಿನ್ನೆ ಬಂದು ಸುಮ್ಮನೆ ಮಾತಾಡ್ಕೊಂಡು ಹೋದರು ಅಷ್ಟೇ, ಇನ್ನೇನು ಮಾತು ಎಂತ ಮಾಡಿಲ್ಲ. ಬೆಳಗ್ಗೆಯಿಂದ ಏನೂ ಬಂದಿಲ್ಲ ಸರ್.
ಈಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್?
ಯಾ ಹಾಸ್ಪಿಟ್ಲಲ್ಲಿ ಖರ್ಚು ಎಷ್ಟಾಗುತ್ತೆ ಅಂತ ಹೇಳೋರೆ?
ಸರ್, ಹಾಸ್ಪಿಟ್ಲ್ದು approximate two point five to three ಅಂತ ಹೇಳಿದ್ದಾರೆ ನಮ್ಗೆ.
ಹಾಸ್ಪಿಟ್ಲ್ ಇಬ್ರಿಗೂ ಸೇರಿ?
ಇಲ್ಲ ಸರ್, ಒಬ್ಬರಿಗೆ ಮಾತ್ರ.
ಇನ್ನೊಬ್ಬರು ಅವ್ರಿಗೇನಾಗಿಲ್ಲ ಅಷ್ಟೊಂದು?
ಅವ್ರಿಗೇನು ಅಷ್ಟೊಂದು ಏನಾಗಿಲ್ಲ ಸರ್, ಅವ್ರದ್ದೆಲ್ಲ ಆಗಿದೆ
ಹ್ಞೂ
ಅಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್? ಎಫ್ I R ಆಗಿದೆ?
ಸರ್. ಈಗ ರಿಜಿಸ್ಟರ್ ಮಾಡ್ತಾಯಿದ್ದಾರೆ, ಸ್ವಲ್ಪ ಹೊತ್ತು.
ಹ್ಞೂ
Hennur police station.
Hennur police station.
ನಿಮ್ಮ ಹೆಸರು ಸರ್?
ಪವನ್ ಅಂತ.
ಕಾರ bike?
Car sir, Thar car.
ನಿಮ್ಮ ಇವು ತಮ್ಮವ್ರದ್ದು
ಇದು ಬೈಕು.
ಬೈಕ್. ಯಾರ್ಯಾರಿದ್ರು ಬೈಕಲ್ಲಿ?
ನಮ್ಮ ಬ್ರದರು, ನಮ್ಮ ಇವರು ಸಿಸ್ಟರು.
ಸಿಸ್ಟರ್. ಇಬ್ರಿಗೂ ಏನಾಗಿದೆ?
ಸರ್, ಇಬ್ರಿಗೂ ನಮ್ಮ ಬ್ರದರ್ಗೆ ಬಂದು ಕಾಲು ಕಾಲು ಜಾಸ್ತಿ ಏಟಾಗಿದೆ, ಮತ್ತು ಬೆರಳು ಈ ಈ ಬೆರಳು ಈ ಬೆರಳು ಹೋಗಿದೆ ಅವರಿಗೆ. ಆಮೇಲೆ ತುಟಿ ಹತ್ರ ಎಲ್ಲ ಸ್ವಲ್ಪ ಏಟಾಗಿದೆ ಅವರಿಗೆ. ಆಮೇಲೆ ನಮ್ಮ ತಂಗಿಯವರಿಗೆ ಇದು ಸ್ವಲ್ಪ ಫೋರ್ ಹೆಡ್ ಏಟಾಗಿದೆ, ಹೆಮೋಟೊಮಿ ಅಂತ ಕರಿತೀವಿ, ಇದು ಸ್ವಲ್ಪ ಏಟಾಗಿದೆ ಅವರಿಗೆ. ಆಮೇಲೆ ಇದು ಎರಡು ಚಿಪ್ಪುಗಳು ಅವ್ರಿಗೆ ಸ್ವಲ್ಪ ಏಟಾಗಿದೆ, ಮೂಗೇಟಾಗಿದೆ. ಆಮೇಲೆ ಸರ್, ಟರ್ನಿಂಗಲ್ಲಿ ಬರಬೇಕಾದಾಗ ಆಕ್ಸಿಡೆಂಟ್ ಆಗಿರೋದು.
ಯಾವ ಥರ ಆಕ್ಸಿಡೆಂಟ್ ಆಗಿದ್ದು ಅಂತ?
ಇವರು ಈ ಕಡೆಯಿಂದ ಬರಬೇಕಾದ್ರೆ ಅವ್ರು ಆಪೋಸಿಟ್, ಇವ್ರು ಸ್ಟ್ರೈಟ್ ಹೋಗಬೇಕಾಗಿರೋದು, ಅವರು ಹಂಪ್ಸಿದೆ, ಹಂಪ್ಸ್ ಸ್ಪೀಡ್ ನೋಡ್ಕೊಂಡಿಲ್ಲ, ಅವ್ರು ಬಂದು ಸ್ಪೀಡಾಗಿ ಬಂದಿದೆ, ಸ್ಪೀಡಾಗಿ ಟರ್ನಿಂಗ್ ಇದೆಯಲ್ಲ, ಸ್ಪೀಡಾಗಿ ಟರ್ನಿಂಗ್ ತಿರುಗಿಸಿದ್ದಾರೆ. ಆವಾಗ ಅದೇ ಟೈಮಲ್ಲೇ ಆಕ್ಸಿಡೆಂಟ್ ಆಗಿದೆ ಸರ್.
ಹ್ಞೂ ಅಂದರೆ ಆದ ತಕ್ಷಣ ಏನೋ ಹಾಸ್ಪಿಟ್ಲಿಗೆ ಸೇರಿಸೋದು ಆ ಥರ ಏನಾದ್ರು ಯಾರು ಮಾಡಿದ್ರು?
ಅವರೇ ಸೇರಿಸಿ ಸೇರಿಸಿದ್ದಾರೆ ಅಂತ ಮಾಹಿತಿ ಗೊತ್ತಾಯಿತು.
ಹ್ಞೂ
ಅದರಿಂದ ನಾವು ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ನನ್ನ ತಂಗಿಗೆ ಕಾಲ್ ಮಾಡಿ ಫೋನ್ ಈ ಥರ ಆಗಿ ಸೇರ್ಕೊಂಡಿದ್ವಿ, ಹಾಸ್ಪಿಟ್ಲಿಗೆ ಬನ್ನಿ ಅಂತೇಳಿ ಇನ್ಫಾರ್ಮ್ ಮಾಡಿದಾಗ ನಾವು ಹಾಸ್ಪಿಟ್ಲ್ ಹತ್ರ ಹೋಗಿ ಬಂದಿದ್ದೀವಿ
ಇವಾಗ ಏನು ಹೇಳ್ತಾರೆ Rakshak ಅವರು? ಅಂದರೆ ಎಷ್ಟು ಖರ್ಚಾಗಿದೆ?
ಸರ್. ಅವರು ಇದುವರೆಗೂ ಬಂದಿಲ್ಲ. ಬೆಳಗ್ಗೆಯಿಂದ ನಿನ್ನೆ ನಿನ್ನೆ ಬಂದಿದ್ದರು, ನಿನ್ನೆ ಬಂದು ಸುಮ್ಮನೆ ಮಾತಾಡ್ಕೊಂಡು ಹೋದರು ಅಷ್ಟೇ, ಇನ್ನೇನು ಮಾತು ಎಂತ ಮಾಡಿಲ್ಲ. ಬೆಳಗ್ಗೆಯಿಂದ ಏನೂ ಬಂದಿಲ್ಲ ಸರ್.
ಈಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್?
ಯಾ ಹಾಸ್ಪಿಟ್ಲಲ್ಲಿ ಖರ್ಚು ಎಷ್ಟಾಗುತ್ತೆ ಅಂತ ಹೇಳೋರೆ?
ಸರ್, ಹಾಸ್ಪಿಟ್ಲ್ದು approximate two point five to three ಅಂತ ಹೇಳಿದ್ದಾರೆ ನಮ್ಗೆ.
ಹಾಸ್ಪಿಟ್ಲ್ ಇಬ್ರಿಗೂ ಸೇರಿ?
ಇಲ್ಲ ಸರ್, ಒಬ್ಬರಿಗೆ ಮಾತ್ರ.
ಇನ್ನೊಬ್ಬರು ಅವ್ರಿಗೇನಾಗಿಲ್ಲ ಅಷ್ಟೊಂದು?
ಅವ್ರಿಗೇನು ಅಷ್ಟೊಂದು ಏನಾಗಿಲ್ಲ ಸರ್, ಅವ್ರದ್ದೆಲ್ಲ ಆಗಿದೆ
ಅಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್? ಎಫ್ I R ಆಗಿದೆ
ಸರ್. ಈಗ ರಿಜಿಸ್ಟರ್ ಮಾಡ್ತಾಯಿದ್ದಾರೆ ಸ್ವಲ್ಪ ಹೊತ್ತು.
ಹ್ಞೂ.
Hennur police station.
Hennur police station.
ನಿಮ್ಮ ಹೆಸರು ಸರ್?
ಪವನ್ ಅಂತ.
ಕನ್ನಡಿಗರ number one choice Kannada matrimony.